ಡಾರ್ಕ್ ಗ್ರೀನ್ ಅಲ್ಲಿ ನಿಮಗೆ ಡಿಫ್ರೆಂಟ್ ವೆರೈಟಿಯಾಗಿ ಗೋಲ್ಡನ್ ಬೀಡ್ಸ್ ನ ಆಡ್ ಮಾಡಿ ತಂದಿರುವಂತಹ ಈ ಒಂದು ಹೊಸ ಹಾರಮು ತುಂಬಾ ಚೆನ್ನಾಗಿದೆ. ಅಂಡ್ ಪಿಂಕ್ ಅಲ್ಲಿ ತುಂಬಾ ಜನ ಕೇಳ್ತಿರಲ್ವಾ, ಪಿಂಕ್ ಅಲ್ಲಿ ಯಾರಿಗೆಲ್ಲ ಪಿಂಕ್ ಲವರ್ಸ್ ಇದ್ರೆ ಅವ್ರಿಗೋಸ್ಕರ ಅಂತ ಹೇಳ್ಬಿಟ್ಟು ಹೊಸದಾಗಿ ಈ ಒಂದು ಗೋಲ್ಡ್ ಬೀಡ್ಸ್ ನ ಆಡ್ ಮಾಡಿಸಿ ಟೂ ಲೇಯರ್ ಅಲ್ಲಿ ತರಿಸಿ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ this beautiful ಆಗಿರುವಂತಹ ಪಿಂಕ್ ಲಾಂಗ್ ಹಾರಂ ಬಂದ್ಬಿಟ್ಟು ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣಿಸುತ್ತೆ, because ಇಲ್ಲಿ ಲಕ್ಷ್ಮಿ ಮಾಪ್ ಜೊತೆಗೆ ಗೋಲ್ಡನ್ ಬೀಡ್ಸ್ ಮಾಪ್ ಕೂಡ ಇದೆ. ಹಾಗಾಗಿ ಸಿಕ್ಕಾಪಟ್ಟೆ ಒಳ್ಳೆ ಲುಕ್ ನ ಕೊಡುತ್ತೆ. ಈ ಒಂದು ಹವಳ ಹಾರ ಬಂದ್ಬಿಟ್ಟು ತುಂಬಾ ಜನ ತುಂಬಾ ಟ್ರೆಂಡಿಂಗ್ ಆಗಿ ಕೇಳ್ತಾ ಇರುವಂತಹ ಒಂದು ಹಾರ ಆಗಿರುತ್ತೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Adya Jewellery vlog. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕ ಅಂತ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ನಾನು ಆ, ಒಂದಷ್ಟು ಪಿಂಕ್ ಮತ್ತೆ ಗ್ರೀನ್ ಹಾರಮ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಆಕ್ಚುಲ್ ಆಗಿ ಈಗ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಬಂದಿದೆ. ಹಾಗೆ ಕರಿ ಜಡ ಸರ ಸ್ಟಾಕ್ ಖಾಲಿ ಆಗಿದ್ದಲ್ಲ, I S ಅದನ್ನ ರೀಸ್ಟಾಕ್ ಮಾಡಿಸಿದೀನಿ. ಹವಳ ಡಿಸೈನ್ ಒಂದು ರೀಸ್ಟಾಕ್ ಮಾಡಿಸಿದೀನಿ. I hope ಇವತ್ತಿನ ಕಲೆಕ್ಷನ್ಸ್ ನಿಮ್ಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಅಂಡ್ ಯಾರೆಲ್ಲ ಶಾಪ್ ಡೈರೆಕ್ಟ್ ಆಗಿ ವಿಸಿಟ್ ಮಾಡಿ ಪರ್ಚೇಸ್ ಮಾಡಬೇಕು ಅಂತ ಇಷ್ಟಪಡ್ತೀರಾ, ಅವ್ರು ಖಂಡಿತವಾಗೂ ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ನನ್ನ Shop address link ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ. ಆ, ನೀವೇನಾದ್ರೂ ಬಸ್ಸಲ್ಲಿ ಬರ್ತೀರಾ ಅಂದ್ರೆ bus number two fifty eight Madanayakanahalli stop ಇಳ್ಕೊಳ್ಳೋದು. ಅಲ್ಲಿಂದ ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ನನ್ನ ಶಾಪ್ ಇರುವಂಥದ್ದು. ನೀವು ಗೂಗಲ್ ಮ್ಯಾಪ್ನ ಹಾಕೊಂಡ್ಬಂದ್ರೆ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಅಂಡ್ ಯಾರೆಲ್ಲ ಮೆಟ್ರೋದಲ್ಲಿ ಬರಬೇಕು ಅಂತ ಅನ್ಕೋತೀರಿ, ಈಗ ಮಾದಾವರ ತನಕ ಮೆಟ್ರೋ ಇದೆ. ಮಾದಾವರ ಮೆಟ್ರೋ ಇಳ್ಕೊಂಡ್ಬಿಟ್ಟು ಅಲ್ಲಿಂದ ಬಸ್ ಹತ್ಕೊಂಡ್ರೆ ಜಸ್ಟ್ ಎರಡೇ ಸ್ಟಾಪು ಮಾದನಾಯಕನಹಳ್ಳಿ ಬಂದು ಇಳ್ಕೊಂಡ್ಬಿಟ್ಟು ನೀವು ಬರ್ಬೋದು. ಅಂಡ್ ಇದಕ್ಕೆ ಹೆಚ್ಚಿಗೆ ಕಲೆಕ್ಷನ್ಸ್ ಬೇಕು ಅಂದ್ರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಒಂದ್ಸಲ ಚೆಕ್ ಮಾಡಿ ನೋಡಿ. ನಿಮ್ಗೆ ಅಲ್ಲೂ ಕೂಡ ಸಾಕಷ್ಟು ಕಲೆಕ್ಷನ್ಸ್ ನಿಮ್ಗೆ ಸಿಗುತ್ತೆ. ಅಂಡ್ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಬಂದ್ಬಿಟ್ಟು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲೇ ಇದೆ. ಅಂಡ್ ಟೈಪ್ ಮಾಡೋದು ನೀವು adya Jewellery ಅಂತ ಹುಡುಕಿದ್ರೆ ಸಿಗುತ್ತೆ. ಅಂಡ್ ಇಲ್ಲಿ ಕಾಣಿಸ್ತಿಲ್ಲ, ಇದು ನನ್ನ ಒರಿಜಿನಲ್ ಲೋಗೋ ಆಗಿರುತ್ತೆ. ಎಸ್, ಬರೀ ಇವತ್ತಿನ ಕಲೆಕ್ಷನ್ಸ್ ತೋರಿಸ್ತೀನಿ. ನಾರ್ಮಲ್ ನಿಮ್ಗೆ ಪಿಂಕ್ ಅಲ್ಲಿ ಹಾರಮ್ಗಳನ್ನ ನೋಡಿ ಬೋರ್ ಆಗಿದ್ರೆ, ಎಸ್, this beautiful ಆಗಿರುವಂತಹ ಗ್ಲಾಸ್ ಬೀಡ್ಸ್ ಅಲ್ಲಿ ಗೋಲ್ಡ್ ವಿತ್ ಪಿಂಕ್ ಕಲರ್ ಅಲ್ಲಿ ನಾನು ನಿಮ್ಗೆ ಈ ಒಂದು ತ್ರೀ ಲೇಯರ್ ಹಾರಮ್ನ ತಂದಿದ್ದೀನಿ ಗೈಸ್. ಇದು ತುಂಬಾ ಚೆನ್ನಾಗಿ ಬಂದಿದೆ. ಆಕ್ಚುಲ್ ಆಗಿ ಆ, ನೀ- ಏನ್ ಎಕ್ಸ್ಪೆಕ್ಟ್ ಮಾಡಿದೆ ಅದಕ್ಕೆ ತುಂಬಾ ಒಳ್ಳೆ ಕ್ವಾಲಿಟಿ ಬಂದಿದೆ. ಅಂಡ್ ನಿಮ್ಗೆ ಲಾಸ್ಟ್ ಅಲ್ಲಿ ಬಂದ್ಬಿಟ್ಟು gold polish ಅಲ್ಲಿ ಮಾಪ್ ಸ್ಟೈಲ್ ಕೊಡ್ತಾರೆ. ಅಂಡ್ ಇಯರಿಂಗ್ಸ್ ಆಕ್ಚುಲಿ ನಂಗೆ ತುಂಬಾ ಇಷ್ಟ ಆಯ್ತು. ಇದು ಬಂದ್ಬಿಟ್ಟು ತುಂಬಿದ ವಾಲೆ ತರ ಬರುತ್ತೆ. ಅಂಡ್ ತುಂಬಾ ಜನ ಗೊತ್ತಿರುತ್ತೆ ತುಂಬಿದ ವಾಲೆ ಅಂತ ಅಂದ್ರೆ ಗೋಲ್ಡ್ ಅಲ್ಲಿ ಬರ್ತಾರೆ. ಅದೇ ತರ gold polish ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದ್ಬಿಟ್ಟು ತ್ರೀ ಲೇಯರ್ ಅಲ್ಲಿ ಶಾರ್ಟ್, ಲಾಂಗ್ ಮತ್ತೆ ಸ್ವಲ್ಪ ಲಾಂಗ್ ಈ ತರ ಒಂದು ಡಿಸೈನ್ ಬಂದಿರೋದು. ಸಿಕ್ಕಾಪಟ್ಟೆ ಒಳ್ಳೆ ಲುಕ್ ನ ಇದು ನಿಮ್ಗೆ ಕೊಡುತ್ತೆ. ಇದು ಕಲರ್ ಬಂದ್ಬಿಟ್ಟು ನಿಮ್ಗೆ ರಾಣಿ ಪಿಂಕ್ ಕಲರ್ ಬರುತ್ತೆ, not baby pink or normal pink. ತುಂಬಾ ಚೆನ್ನಾಗಿದೆ. Price just six fifty rupees, free shipping ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು this beautiful ಆಗಿರುವಂತಹ ಆ, ರಾಣಿ ಪಿಂಕ್ ಲಾಂಗ್ ಹಾರಮು. ಸೇಮ್ ಅಲ್ಲಿ ನೀವು ಗ್ರೀನ್ ನೋಡಿದ್ರಿ. ಆ, ಸ್ವಲ್ಪ ದಿವಸದಿಂದ ನಾನು ಸೇಮ್ ಗ್ರೀನ್ ಅಲ್ಲಿ ನಾನು ನಿಮ್ಗೆ ತೋರಿಸಿದೆ. ಬಟ್ ಇವಾಗ ಎಸ್ ಪಿಂಕ್ ನ ಕೇಳಿದ್ರಿ ಅಲ್ವಾ, ಹಾಗಾಗಿ ನಾನು ಪಿಂಕ್ ನ ರೀಸ್ಟಾಕ್ ಮಾಡಿಸಿದೀನಿ. ಗೈಸ್, ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಲಾಸ್ಟ್ ಅಲ್ಲಿ ಇರೋದು ಗ್ಲಾಸ್ ಬೀಡ್ಸ್ ಆಗಿರುತ್ತೆ, not a crystal beads. Confusion ಯಾರು ಕೂಡ ಆಗ್ಬೇಡಿ. ಲಾಸ್ಟ್ ಇರೋದು ಗ್ಲಾಸ್ ಬೀಡ್ಸ್, ಗ್ಲಾಸ್ ಬೀಡ್ಸ್, ಓಕೆನಾ? ಅಂಡ್ ಇದಕ್ಕೆ ನಿಮ್ಗೆ ಮೂರು ಮಾಪ್ಗಳು ಕೂಡ ಬರುತ್ತೆ, ಲಕ್ಷ್ಮಿ ಮಾಪ್. ಅಂಡ್ ತುಂಬಾ ಹೈಲೈಟ್ ಆಗಿ ಕಾಣಿಸೋದು ಲಾಸ್ಟ್ ಅಲ್ಲಿ ಇದೆಯಲ್ಲ, ಗೋಲ್ಡ್ ಬೀಡ್ಸ್ ಆಡ್ ಆಗಿದ್ದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಜುಮ್ಕಾ ಬಂದ್ಬಿಟ್ಟು ನಿಮ್ಗೆ ಪಿಂಕ್ ಮತ್ತೆ ವೈಟ್ ಅಲ್ಲಿ ಜುಮ್ಕಾ ಕೂಡ ಬರುತ್ತೆ. Same as it is gold polish ತರ ನಿಮ್ಗೆ ಬರುತ್ತೆ. ಲಾಸ್ಟ್ ಅಲ್ಲಿ ಪುಷ್ಯ ಬರುತ್ತೆ, ಅದಕ್ಕೂ ಕೂಡ ಸ್ಕ್ರೂ ಟೈಪ್ ಅಲ್ಲಿ ಬರೋದಿಲ್ಲ, ಕನ್ಫ್ಯೂಷನ್ ಆಗ್ಬೇಡಿ. ಅಂಡ್ ಪೆಂಡೆಂಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಪಿಕಾಕ್ ಡಿಸೈನ್ ಬಂದಿರೋದ್ರಿಂದ ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಅಂಡ್ ಇದ್ರಲ್ಲಿ ನಿಮ್ಗೆ ಮಲ್ಟಿ ಕಲರ್ ಆಗಿ ನಿಮ್ಗೆ ಡಿಸೈನ್ ಕೂಡ ಬಂದಿದೆ.
ತುಂಬಾ ಚೆನ್ನಾಗಿದೆ ಅಂಡ್ ಗ್ರ್ಯಾಂಡ್ ಒಂದು ಲುಕ್ನು ಕೂಡ ಇದು ನಿಮ್ಗೆ ಕೊಡುತ್ತೆ. ಅಂಡ್ this beautiful ಆಗಿರುವಂತಹ ಈ ಒಂದು ಹಾರಂ ಪ್ರೈಸ್ ಬಂದು ನಿಮ್ಗೆ ಸಾವಿರದ ಇನ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಸಿಕ್ಕಾಪಟ್ಟೆ ಒಳ್ಳೆ ಕ್ವಾಲಿಟಿ ಕೂಡ ಇದೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಮತ್ತೊಂದು ಪಿಂಕ್ ಹಾರಮು. ಸೊ ಸಿಮಿಲರ್ ಪೆಂಡೆಂಟ್ ಬರುತ್ತೆ ಅಂಡ್ ಸಿಮಿಲರ್ ಡಿಸೈನ್ ಕೂಡ ಬರುತ್ತೆ. ಅದೇ ತರ ಗೋಲ್ಡ್ ಬೀಡ್ಸ್ ಅಲ್ಲಿ ಬಂದಿರುವಂತದ್ದು. ಪೆಂಡೆಂಟ್ ಕೂಡ ಅಷ್ಟೇ ಗೈಸ್, ಈ ಗ್ಲಾಸ್ ಏನ್ ತೋರಿಸಲ್ವ ಅದಕ್ಕೆ ಒಂದ್ ಸ್ವಲ್ಪ ಸ್ವಲ್ಪ ಸಿಮಿಲರ್ ಆಗಿ ಇದು ಇದೆ ಅಂಡ್ ತುಂಬಾ ಚೆನ್ನಾಗಿದೆ ಕೂಡ. ಅದೇ ತರ ಮಲ್ಟಿ ಕಲರ್ ಅಲ್ಲೇನೆ ಬಂದಿದೆ. ಅಂಡ್ ಇದು ಬಂದ್ಬಿಟ್ಟು ನಿಮ್ಗೆ ಸೆಂಟರ್ ಅಲ್ಲಿ ಗೋಲ್ಡ್ ಬೀಡ್ಸ್ ಇದೆ, ಅದು ಲೈಕ್ ಮಾಪ್ ತರ ಕಾಣಿಸುತ್ತೆ. ಜೊತೆಗೆ ಲಕ್ಷ್ಮಿ ಮಾಪ್ ಕೂಡ ಮೂರ್ ಬಂದಿದೆ, ಗೋಲ್ಡನ್ ಮಾಪ್ ಎರಡು ಬಂದಿದೆ. ಆ, ಯಾವ್ದೇ ತರ ನಿಮ್ಗೆ ಕಲರ್ ಶೇಡ್ ಆಗೋದು ಆ ತರ ಎಲ್ಲ ಏನ್ ಕೂಡ ಆಗೋದಿಲ್ಲ. ಇದಕ್ಕೂ ಅಷ್ಟೇ ಗೈಸ್, ಲಾಸ್ಟ್ ಅಲ್ಲಿ ಗೋಲ್ಡನ್ ಬೀಡ್ಸ್ ಏನೇ ಬರುತ್ತೆ. ಅಂಡ್ ಮಲ್ಟಿ ಕಲರ್ ಅಲ್ಲಿ ಈ ಒಂದು ಕ್ರಿಸ್ಟಲ್ ಬಂದಿದ್ದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಯರಿಂಗ್ಸ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ಗ್ರೀನ್ ಸ್ಟೋನ್ ಬರುತ್ತೆ ವಿತ್ ವೈಟ್ ಮತ್ತೆ ಪಿಂಕ್ ಅಲ್ಲಿ ಡಿಸೈನ್ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ನೀವು ಪಿಂಕ್ ಆಗಿರೋದ್ರಿಂದ ಎಲ್ಲಾ ತರ ಒಂದು ಸ್ಯಾರೀಸ್ಗೂ ಕೂಡ ನೀವು ಮ್ಯಾಚ್ ಮಾಡ್ಕೋಬಹುದು. ಪ್ರೈಸ್ ಬಂದ್ಬಿಟ್ಟು just thousand two hundred rupees, ಎಲ್ಲ ಕೂಡ ಒಂದೇ ಪ್ರೈಸ್ ರೇಂಜ್ ಅಲ್ಲಿ ಇದೆ. ನೆಕ್ಸ್ಟ್ this beautiful ಆಗಿರುವಂತಹ ಗ್ರೀನ್ ಹಾರಮು. ಇದ್ರಲ್ಲಿ ಸೆಂಟರ್ ಅಲ್ಲಿ ಗೋಲ್ಡ್ ಬೀಡ್ಸ್ ಬಂದಿದಿಲ್ಲ, ಅದಂತೂ ಸಿಕ್ಕಾಪಟ್ಟೆ ಒಳ್ಳೆ ಲುಕ್ನ ಕೊಡ್ತಿದೆ ಇದಕ್ಕೆ. ಲಾಸ್ಟ್ ಅಲ್ಲಿ ನಿಮ್ಗೆ ಬಾಟಲ್ ಗ್ರೀನ್ ಕಲರ್ ಅಲ್ಲಿ ಗ್ಲಾಸ್ ಬೀಡ್ಸ್ ಬಂದಿರೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದು ಕೂಡ ಅಷ್ಟೇ full bottle green, dark green ಅಂತ ಹೇಳ್ತಾರೆ ಕೆಲವರು, ಪಾಚಿ ಹಸಿರು ಅಂತ ಹೇಳ್ತಾರಲ್ವಾ, ಆ ತರ ತುಂಬಾ ಜನ ಕೇಳ್ತಾ ಇದ್ರು ನಮ್ಗೆ ಡಾರ್ಕ್ ಗ್ರೀನ್ ಅಲ್ಲೇ ಬೇಕು ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ತರ್ಸಿದೀನಿ. ಇದು ಫೈವ್ ಲೇಯರ್ ಬರುತ್ತೆ. ಸೆಂಟರ್ ಅಲ್ಲಿ ಗೋಲ್ಡ್ ಬೀಡ್ಸ್ ಏನ್ ಹಾಕಿದಾರಲ್ವಾ ಅದು ಇದ್ರ ಲುಕ್ ನ ರಿಚ್ ಲುಕ್ ಆಗಿ ಕನ್ವರ್ಟ್ ಮಾಡಿದೆ. ಸೊ ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಅಂಡ್ ಇದ್ರಲ್ಲಿ ಗ್ರೀನ್ ಅಲ್ಲಿ ಟೂ ಸೈಡ್ ಲೇಯರ್ ನ ನಾನು ನಿಮಗೆ ತೋರಿಸಿದೆ, ಬಟ್ ಇವಾಗ ಅದು ಸೋಲ್ಡ್ ಔಟ್ ಆಗಿದೆ. ಹಂಗಾಗಿ ಈ ತರ ಹೊಸದಾಗಿ ಕ್ರಿಯೇಟಿವ್ ಆಗಿ ಮಾಡಿ ಕಳ್ಸಿದ್ದಾರೆ. Thanks to my vendor, ನಾನು ಕೇಳಿತಾರೆಲ್ಲ ನಂಗೆ ಮಾಡ್ಕೊಡ್ತಾರೆ, ಹಾಗೆ ನನ್ನ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡಿಸ್ತಾರೆ. Thank you so much ಅಂತ ಹೇಳ್ತಿದ್ದೀನಿ. ಅಂಡ್ ಗೈಸ್, ಯಾರೆಲ್ಲ ಇನ್ನ ವಿಡಿಯೋಗೆ ಲೈಕ್ ಮಾಡಿದ್ರೆ ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿ. ಪ್ರೈಸ್ ಬಂದ್ಬಿಟ್ಟು ಸಾವಿರದ ಇನ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ is beautiful ಆಗಿರುವಂತಹ ಹವಳ ಡಿಸೈನ್ ಹಾರ. ಇದು ತುಂಬಾ ಜನಕ್ಕೆ ಆಲ್ರೆಡಿ ಗೊತ್ತಿರುತ್ತೆ, because ಇದು ಮತ್ತೆ ನಾನು ರೀಸ್ಟಾಕ್ ಮಾಡಿಸಿದ್ದು. ಆಲ್ಮೋಸ್ಟ್ ನಾನು ಹವಳ ಡಿಸೈನ್ ಎಷ್ಟು ಸಲ ತರಿಸಿದ್ರು ಕೂಡ ಸೋಲ್ಡ್ ಔಟ್ ಆಗ್ತಿರುತ್ತೆ. ಅಂಡ್ ಎಸ್, ನಾನು ರೀಸ್ಟಾಕ್ ಮಾಡಿಸ್ತಾನೆ ಇರ್ತೀನಿ. ಇಯರಿಂಗ್ಸ್ ಅಲ್ಲಿ ಕೂಡ ನಿಮ್ಗೆ ಹವಳ ಬರುತ್ತೆ, because ಇದು ರಿಯಲ್ ಹವಳ ಇರುತ್ತೆ, ಯಾವ ತರ ಕೆಂಪು ಮಣಿ ಆ ತರ ಎಲ್ಲ ಇಲ್ಲ ಗೈಸ್. ನಾನು ನಿಮ್ಗೆ ಇಲ್ಲಿ ಹತ್ರ ಹಿಡಿದು ಶೋ ಮಾಡ್ತೀನಿ ನೋಡಿ, ಇದು ರಿಯಲ್ ಹವಳ, not a ಕೆಂಪು ಮಣಿ ಅಥವಾ ಏನೋ ಸ್ಟೋನ್ಸ್ ಆ ತರ ಎಲ್ಲ ಇರೋದಿಲ್ಲ. ತುಂಬಾ ಚೆನ್ನಾಗಿರುವಂತಹ ಒಂದು ಡಿಸೈನ್ ಆಗಿರುತ್ತೆ. ಅಂಡ್ ಲಾಸ್ಟ್ ಅಲ್ಲಿ ನಿಮ್ಗೆ ಈ ತರ ಚೈನ್ ಕೂಡ ಬರುತ್ತೆ. ಹಂಗಾಗಿ ನಿಮ್ಗೆ same as it is gold ತರನೇ ಇದು ನಿಮ್ಗೆ ಕಾಣಿಸುತ್ತೆ, because ಇದು ಥ್ರೆಡ್ ಬರೋದಿಲ್ವಲ್ಲ ಹಂಗಾಗಿ. ಇದ್ರಲ್ಲಿ ಬಂದ್ಬಿಟ್ಟು ಪೆಂಡೆಂಟ್ ತುಂಬಾ ಹೈಲೈಟ್ ಆಗಿ ಕಾಣಿಸೋದು. ಅಂಡ್ ಬೀಡ್ಸ್ ಗಳು ಕೂಡ ಅಷ್ಟೇ ಗೋಲ್ಡನ್ ಬೀಡ್ಸ್ ಆಗಿದ್ದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದು gold polish ಆಗಿರುತ್ತೆ ಆಕ್ಚುಲ್ ಆಗಿ. ಇವಾಗ ನಿಮ್ಗೆ ಕಾಣಿಸುತ್ತೆ ಹೆಂಗಿದೆ ಹವಳ ಅಂತ ಹೇಳ್ಬಿಟ್ಟು. ಇಯರಿಂಗ್ಸ್ ಅಲ್ಲಿ ಕೂಡ ಹವಳ ಬರುತ್ತೆ, ತುಂಬಾ ಚೆನ್ನಾಗಿದೆ. ಮಲ್ಟಿ ಕಲರ್ ಅಲ್ಲಿ ನಿಮ್ಗೆ ಸ್ಟೋನ್ಸ್ ಕೂಡ ಬರುತ್ತೆ. Price triple nine free shipping ಆಗುತ್ತೆ. All over Karnataka free shipping ಇರುತ್ತೆ. ಕರಿ ಜಡ ಸರ ಇತ್ತಾನೆ ಯಾರಿಗೆಲ್ಲ ಗೊತ್ತಿಲ್ಲ ಅಲ್ವಾ, ತುಂಬಾ ಜನಕ್ಕೆ ಇದು ಗೊತ್ತು. ಆಲ್ಮೋಸ್ಟ್ ನನ್ನ Instagram one point six million ಓಡಿದೆ ಇದಂತೂ ವಿಡಿಯೋ. ನಾನು ಫಾರ್ the first time ನಂಗೆ ಅಷ್ಟು video one point six million ತನಕ ಓಡಿರೋದು. ಆ, ಅಷ್ಟು ಚೆನ್ನಾಗಿದೆ, ಅಷ್ಟು ಒಳ್ಳೆ ಕ್ವಾಲಿಟಿ ಇದೆ. ಇದು ಬಂದ್ಬಿಟ್ಟು ವೆಲ್ವೆಟ್ ಅಲ್ಲಿ ಬರುತ್ತೆ. ಅಂಡ್ ಸೆಂಟರ್ ಇರುವಂತಹ ಬ್ಲಾಕ್ Black beads velvet and gold beads ಬಂದ್ಬಿಟ್ಟು gold polish ಆಗಿರುತ್ತೆ ನಿಮ್ಗೆ. ಅಂಡ್ ಪೆಂಡೆಂಟ್ ಬಂದ್ಬಿಟ್ಟು ನಕಾಶಿ ಡಿಸೈನ್ ಅಥವಾ ನಕ್ಷಿ ಡಿಸೈನ್ ಅಂತ ಹೇಳ್ತಾರಲ್ವಾ, ಆ ತರ ನಿಮ್ಗೆ ಆಂಟಿಕ್ ಪಾಲಿಶ್ ಅಲ್ಲಿ ಕೊಟ್ಟಿದ್ದಾರೆ. ಅಂಡ್ ಬ್ಯಾಕ್ ಸೈಡ್ ಬಂದ್ಬಿಟ್ಟು ನಿಮ್ಗೆ ಚೈನ್ ಬರುತ್ತೆ, ಇನ್ನ ಒನ್ ಟೂ ಇಂಚಸ್ ಬರುತ್ತೆ. ನೀವು ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಅಡ್ಜಸ್ಟ್ ಮಾಡ್ಕೋಬಹುದು. ಬಟ್ ನಾನು ನನ್ನ ಐಡಲ್ಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ನಾನು ಅಡ್ಜಸ್ಟ್ ಮಾಡಿ ಹಾಕಿರುವಂತದ್ದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬ್ಲಾಕ್ ಆಗಿರೋದ್ರಿಂದ ಬ್ಲಾಕ್ ಅಂಡ್ ಗೋಲ್ಡ್ ನಿಮ್ಗೆ ಎಲ್ಲಾ ತರ ಕಲರ್ ಸ್ಯಾರೀಸ್ಗೂ ಕೂಡ ಮ್ಯಾಚ್ ಆಗುತ್ತೆ. ಇವಾಗ ನಿಮ್ಗೆ gold beads and black beads ತೋರಿಸ್ತಿದ್ದೀನಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಅಂಡ್ ಪ್ರೈಸ್ ಬಂದ್ಬಿಟ್ಟು just rupees five ninety nine rupees, free shipping ಆಗುತ್ತೆ. ಆಲ್ ಓವರ್ ಕರ್ನಾಟಕ ಕೂಡ ನಿಮ್ಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. I hope ಇವತ್ತು ತೋರಿಸುವಂತಹ ಎಲ್ಲ ಕಲೆಕ್ಷನ್ಸ್ ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ, because ಎಲ್ಲ ಕಡೆ ಪ್ರೀಮಿಯಂ ಕ್ವಾಲಿಟಿ, ಹಾಗೆ ಕಮ್ಮಿ ಬಜೆಟ್, ಹಾಗೆ ರೀಸ್ಟಾಕ್ ಕಲೆಕ್ಷನ್ಸ್ ಕೂಡ ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ದಯವಿಟ್ಟು ನನ್ನ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಹಾಗೆ ಇಲ್ಲೂ ಕೂಡ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್.